ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ರಮ್ಯಾ. ಇವತ್ತು ನಾನು ಮಾಡ್ತಾಯಿದ್ದೀನಿ ಈಸಿಯಾಗಿ ಒಂದು ಚಿಕನ್ ಗ್ರೇವಿನ. ಇದಕ್ಕೆ ತುಂಬ ಈಸಿಯಾಗುತ್ತೆ, ಕಡಿಮೆ ಸಾಮಗ್ರಿಲಿ ಮಾಡ್ಕೋಬೋದು. ತುಂಬ ಏನು ಮಸಾಲೆ ಏನು ರುಬ್ಬೋ ಅವಶ್ಯಕತೆ ಇಲ್ಲ, ಖಾಲಿ ಟೊಮೊಟೊ ರುಬ್ಕೊಂಡ್ರೆ ಸಾಕು. ಚಿಕನ್ ಗ್ರೇವಿ ಅನ್ನೋದಕ್ಕಿಂತ ಒಂದು ಟೊಮೊಟೊ ಚಿಕನ್ ಗ್ರೇವಿ ಅಂತ ಅಂದರೆ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ನಾನಿಲ್ಲಿ ಮೊದಲಿಗೆ ಒಂದು ಚಿಕ್ಕ ಟೊಮೊಟೊನ ನಾನಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಕ್ವಾಂಟಿಟಿಲಿ ಚಿಕನ್ ತಗೊಂಡಿದ್ದೀನಿ. ಅದಕ್ಕೆ ಒಂದು ಚಿಕ್ಕ ಟೊಮೊಟೊನ ಕಟ್ ಮಾಡಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ನುಣ್ಣಗೇನು ಪೇಸ್ಟ್ ಮಾಡಬೇಕು ಅಂತ ಏನಿಲ್ಲ, ಹಂಗೆ ಒಂದು ಗ್ರೈಂಡ್ ಒಂದು ಗ್ರೈಂಡ್ರಲ್ಲಿ ಮಾಡಿದರೆ ಸಾಕು. ಮೊದಲಿಗೆ ನಾನಲ್ಲಿ ಒಂದು ನಾನಿಲ್ಲಿ ಒಂದು ಎರಡು ಸ್ಪೂನಷ್ಟು ಚಿಕ್ ಚಿಕನ್ಗೆ ಒಗ್ಗರಣೆಗೆ ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಇದಕ್ಕೆ ಒಂದು ಚಿಕ್ಕದಾಗಿ ಈರುಳ್ಳಿನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಮತ್ತು ಒಂದೆರಡು ಹಸಿಮೆಣ್ಸಿಕಾಯಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ, ಹಸಿ ಸ್ಮೆಲ್ ಹೋಗೋ ತನಕ. ಚೆನ್ನಾಗಿ ಫ್ರೈ ಮಾಡಿದರೆ ಮಾಡಬೇಕು, ಹಸಿ ಸ್ಮೆಲ್ ಹೋಗಬೇಕು ಒಗ್ಗರಣೆಯಲ್ಲೇ ನಾವು ಏನೇ ಮಾಡೋಕ್ಕಿಡಿದ್ರು. ಹಸಿ ಸ್ಮೆಲ್ ಹೋದ ನಂತರ ನಾನೇನು ಟೊಮೊಟೊ ರುಬ್ಕೊಂಡು ಇಟ್ಕೊಂಡಿರ್ತೀನಿ ಅದನ್ನು ಸೇರಿಸ್ಬೇಕು. ಅದನ್ನು ಸೇರಿಸಿ ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಬೇಯೋಕ್ಕಿಡಬೇಕು. ಈ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಇದೆಲ್ಲ ಟೊಮೊಟೊ ಪೇಸ್ಟಲ್ಲಿ ಸೇರಿ ಚೆನ್ನಾಗಿ ಕುದಿ ಬರಬೇಕು. ಹಂಗಾಗಿ ಇದಕ್ಕೇ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಒಂದು ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕ್ತೀನಿ. ಮತ್ತು ಒಂದು ಅರ್ಧ ಸ್ಪೂನಷ್ಟು ನಾನು ಮನೆಯಲ್ಲೇ ಮಾಡ್ಕೊಂಡಿರೋಂತಹ ರೆಡ್ ಚಿಲ್ಲಿ ಪೌಡ್ರನ್ನ ಹಾಕ್ತೀನಿ ಖಾರಕ್ಕೆ ಅಂತ ಅಂದ್ಬಿಟ್ಟು. ತುಂಬ ಖಾರ ಏನು ಅವಶ್ಯಕತೆ ಇಲ್ಲ, ನಾರ್ಮಲ್ಲಾಗಿ ಗ್ರೇವಿಗೆಲ್ಲ ಯಾವ ಥರ ಸೆಮಿಯಾಗಿ ಸ್ಪೈಸಿಯಾಗಿರುತ್ತೆ ಆ ಥರ ಮಾಡಿದರೆ ಸಾಕಾಗುತ್ತೆ. ನೋಡಿ, ಇದಕ್ಕೆ ಪೂರ್ತಿ ಮಸಾಲ ಹಾಕಿ ಎಣ್ಣೆ ಬಿಡೋ ತನಕ ಮಸಾಲದಲ್ಲಿ ಸ್ವಲ್ಪ ಕುದಿ ಬರಿಸ್ತಾ ಇದ್ದೀನಿ. ನಾನು ಆವಾಗಲೇ ಹೇಳ್ಕೊಂಡಂಗೆ ಚಿಕನ್ನ ನೀಟಾಗಿ ಕಟ್ ಮಾಡಿ ತೊಳೆದು ಎತ್ತಿಟ್ಕೊಂಡಿದ್ದೀನಿ. ಆ ಮಸಾಲಕ್ಕೆ ಇದನ್ನು ಚಿಕನ್ ಸೇರಿಸ್ತಾ ಇದ್ದೀನಿ. ಚಿಕನ್ ಸೇರಿಸಿ ಒಂದೆರಡು ನಿಮಿಷ ಹಾಗೆ ಕುದಿಯೋಕ್ಕೆ ಬಿಟ್ಟು ಇದಕ್ಕೆ ಸ್ವಲ್ಪ ಅರಿಶಿನ ಹಾಕಬೇಕು. ಮತ್ತು ಒಂದು ಆರರಿಂದ ಏಳು ಕಾಳು ಮೆಣಸನ್ನು ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾನಿಲ್ಲಿ ಬಾಣಲಿಗೆ ಮಾಡೋಣ ಅಂತ ಅಂದ್ಕೊಂಡೆ. ಬಾಣಲಿಯಲ್ಲಿ ತುಂಬ ಟೈಮ್ ಹಿಡಿತದೆ, ಕ್ವಿಕ್ಕಾಗಿ ಬೇಕಾಗಿತ್ತು ನನಗೆ. ಹಂಗಾಗಿ ಬಾಣಲಿಯಿಂದ ಕುಕ್ಕರ್ಗೆ ತೆಗೆದು ಸ್ವಲ್ಪ ನೀರು ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪಿತ್ತು ಅದನ್ನು ಸೇರಿಸಿ ಒಂದು ವಿಷಲ್ ಹಾಕಿದೆ. ಫಟಾಫಟ್ ಅಂತ ರೆಡಿ ಆಯಿತು. ಬಿಸಿ ಅನ್ನೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಚಪಾತಿ ಪರೋಟಾಕ್ಕೆಲ್ಲ ಬೆಸ್ಟ್ ಕಾಂಬಿನೇಷನ್ ಇದೆ. ನೋಡಿ, ನಾನು ಹಾಕಿದ್ದೆ ಎರಡು ಸ್ಪೂನು ಎಣ್ಣೆ.
ಚಿಕನ್ ಚೆನ್ನಾಗಿರೋದ್ರಿಂದ ಎಣ್ಣೆ ಬಿಟ್ಕೊಳ್ಳುತ್ತೆ. ಚಿಕನ್ ಚೆನ್ನಾಗಿರೋದ್ರಿಂದ ಚಿಕನ್ನಲ್ಲಿ ಏನೇ ಗ್ರೇವಿ ಮಾಡಿದರೂ ಚೆನ್ನಾಗಿರುತ್ತೆ. ನಾವು ಚಿಕನ್ ತೊಗೋಬೇಕಾದ್ರೇ ಒಳ್ಳೆ ಚಿಕನ್ ನೋಡ್ಕೊಂಡು ತಗೋ ತೊಗೋಬೇಕು. ನಾನಿಲ್ಲಿ ಬಾಯ್ಲರ್ ಚಿಕನ್ ತೊಗೊಂಡಿದ್ದೀನಿ. ಪಟಾಫಟ್ ಅಂತ ರೆಡಿ ಆಯಿತು chicken gravy. Tomato chicken gravy ಅಂತಲೂ ಹೇಳ್ಬೋದು ಇದನ್ನು. ತುಂಬ ಚೆನ್ನಾಗಾಯಿತು, ಕ್ವಿಕ್ಕಾಗಾಯಿತು. ಚಿಕನ್ ಎಲ್ಲ ಚೆನ್ನಾಗಿ ಬೆಂದಿದೆ. ನಾನು ಖಾಲಿ ಒಂದೇ ವಿಷಲ್ ಹಾಕಿದ್ದು, ಹಾಗಾಗಿ ಬಾಣಲಿಲೇ ಸ್ವಲ್ಪ ಅರ್ಧದಷ್ಟು ಬೆಂದಿತ್ತು. ಇನ್ನೂ ಬೇಗ ಆಗಲಿ ಅನ್ನೋದಕ್ಕೋಸ್ಕರ ನಾನು ಕಿಕ್ ನಾನು ಕುಕ್ಕರ್ಗೆ ಹಾಕಿದ್ದು. ನೋಡಿ, ನೋಡಿ ನೋಡ್ತಿದ್ದಂಗೆ ಚಿಕನ್ ಗ್ರೇವಿ ರೆಡಿ ಆಯಿತು. ತುಂಬ ರುಚಿಯಾಗಿತ್ತು, ತುಂಬ ಚೆನ್ನಾಗಿತ್ತು ಮತ್ತು ಬೇಗ ಆಯಿತು. ವಿಡಿಯೋ ನೋಡಿದ್ದಕ್ಕೆ thank you.